ಅಮ್ಮ ಈಗ ತಿಂತಿದ್ಯಾ ನೀನು? ಆಗ್ಲೇ ಊಟ ಮಾಡಿಲ್ಲ ನೀನು? ಎಲ್ಲ ನಾನೇ ತಿಂದಿದ್ದಾನು. ಮತ್ತೆ ಅಷ್ಟೊಂದು ಬಾತ್ ಮಾಡಿದೆ, ಇಲ್ಲಕ್ಕೆ ಎಲ್ಲ ಖಾಲಿ ಆಗ್ಬಿಟ್ಟದೆ. ನಾನೆಲ್ಲ ನೀನೇ ಅಷ್ಟೊಂದೆಲ್ಲ ತಿನ್ಕೊಬಿಟ್ಟಿದ್ಯಾ ಅಂತ ಅನ್ಕೊಂಡೆ. ಹ್ಞೂ ನಾನೆಲ್ಲ ತಿಂದನು, ಇಷ್ಟೇ ಉಳ್ದಿರೋದು ನನಗೆ. ಮತ್ತೆ ಅಷ್ಟೊಂದೆಲ್ಲ ಏನಾಯ್ತಮ್ಮ, ಇನ್ಯಾರು ತಿಂದ್ರು? ಅಯ್ಯೋ ಇವಳಿಗೆ ಹೆಂಗೆ ಹೇಳೋದು, ಆ ದೆವ್ವ ಎಲ್ಲ ಬಡ್ದು ಬಾಯಿಗೆ ಹಾಕತ್ತು. ಇವಳಿಗೆ ಹೇಳಕ್ಕಾಯ್ಕಿಲ್ಲ ಬಿಡಕ್ಕಾಯ್ಕಿಲ್ಲ, ಯಾವಾಗ ಒಂದು ತಿಂಗಳಾಗ್ಬಿಟ್ಟದು ಅನ್ನಿಸ್ತದೆ. ಹೇಳಮ್ಮ, ಅಷ್ಟೊಂದು ಅನ್ನ ಮಾಡಿದ್ಯಲ್ಲ, ನಾನು ನೀನೆಲ್ಲ ತಿನ್ಕೊಂಡ್ಬಿಟ್ಟಿದ್ಯಲ್ಲ ಅಂತಂತಿದ್ದೆ. ನೀನ್ ನೋಡಿದ್ರೆ ಇವಾಗ ಊಟ ಮಾಡ್ತಿದ್ದಿ. ಮತ್ತೆ ಅಷ್ಟೊಂದೆಲ್ಲ ಅನ್ನ ಏನಾಯ್ತಮ್ಮ, ಇನ್ಯಾರು ತಿಂದ್ರು? ಇಲ್ಲ ಇಲ್ಲ ನಾನೇ ತಿಂದೆ. ಹಾ ಮತ್ತೆ ಈಗ ತಾನೇ ಇಲ್ಲ ಅಂದೆ. ಅಯ್ಯೋ ನಾನೇ ಅವಾಗ ಹೊಟ್ಟೆ ಹಸಿತಿತ್ತು ತಿಂದಿದೆ, ಈಗಲೂ ಹೊಟ್ಟೆ ಹಸಿತದೆ ಅದಕ್ಕೆ ಹಾಕೂತೀವಿ. ಏ ನಾನು ತಿಂದೆ ನಿನ್ಗೇನೆ ಸುಮ್ ಕೂತ್ಕೋ. ಅಮ್ಮ ಅಷ್ಟೊಂದು ನೀನು ಒಬ್ಳೆ ತಿಂದ? ಹ್ಞೂ ಏನೀಗ ನಾನು ತಿಂದ್ರೆ ನಿನ್ಗೇನು ಕಷ್ಟ, ಸುಮ್ ಕೂತ್ಕೋ. ಅಮ್ಮ ನೀನು ಯಾಕೋ ಒಂದು ಒಂದು ವಾರದಿಂದ ಒಂಥರ ಆಡ್ತಾ ಇದ್ದಿ ಕಣಮ್ಮ. ಏನಂತಾರ ಬಂಗಾರಿ, ಸುಮ್ಮನಿರು. ಯಾಕೆ ಏನು ಅಂತೆಲ್ಲ ಕೇಳ್ಬೇಡ ನೀನು ನನಗೆ. ಗೌರಿ ಯಾಕೆ ಯಾಕೆ ಮನೆ ನೀನು ತಿರ್ಗವ? ಎರಡು ಸೇರ ಅನ್ನ ಉಣ್ಕೊಂಡು ನೀನು? ಹಾ ಇದು ಯಾರ್ಗಮ್ಮ ಅಂತಿದ್ದೆ ಹಂಗೆ? ಯಾರು ಬಂದ್ರು? ಯಾರ ಜೊತೆ ಅಮ್ಮ ಮಾತಾಡ್ತಿದ್ದಿ? ಯಾರು ಇಲ್ವಲ್ಲ ಇಲ್ಲಿ? ಏ ಯಾರು ಇಲ್ಲ ಕತೆ, ಸುಮ್ಮನಿರು. ಮಾತಾಡ್ತಿದ್ದೆ? ಏ, ಏನಿಲ್ಲ, ನಿನ್ ಕೂಟನೇ ಮಾತಾಡಿದ್ದಕ್ಕೆ ಸುಮ್ಮನಿರು. ಏ ಗೌರಿ, ಏನು ಏನಿಂದು ಬಾಯಿ ಮುಚ್ಕೊ ಹೋಗು, ಯಾಕೆ ಬಂದಿದ್ದಿ? ಅಮ್ಮ ಹಂಗೆಲ್ಲ ಮಾತಾಡ್ಬೇಡ, ಭಯ ಆಯ್ತದ ನಂಗೆ ಒಬ್ಬೊಬ್ಳೆ ಮಾತಾಡಿದ್ರೆ ನೀನು. ಏ ಒಬ್ಳೆ ಯಾಕೆ ಮಾತಾಡ ನಿನ್ಗೆ ಕಂತೆ? ನನ್ಗೆ ನನ್ಗೇನು ಹೇಳ್ತಿದ್ದಿ ನೀನು? ಗೌರಿ ಊಟ ಮಾಡೀನಿ, ಯಾಕೋ ಉಂಡಂಗಾಗಿಲ್ಲ. ಬಾತು ಚೆನ್ನಾಗೇ ಮಾಡಿದೆ, ತರಕಾರಿ ಗಿರ್ಕಾರಿ ಎಲ್ಲ ಹಾಕಿ. ಆಮೇಲೆ ಮಧ್ಯಾಹ್ನಕ್ಕೆ ಏನು ಮಾಡು ಗೊತ್ತಾ, ನನಗೆ ಒಬ್ಬಿಟ್ಟು ತಿನ್ಬೇಕನ್ಸ್ತೈತೆ, ಮಧ್ಯಾಹ್ನಕ್ಕೆ ಮಾಡ್ಬಿಡು. ನಂಗೊಂದು ಹತ್ತು ಇಪ್ಪತ್ತು ಒಂದು ಇಪ್ಪತ್ತು ಒಬ್ಬಿಟ್ಟು ಕೊಟ್ಬಿಡು ಸಾಕು. ಏನಾ ಏನ್ ಬರ್ಬಾರ್ದು ಬಂದಿರೋದು ನಿನ್ ಬಾಯಲ್ಲಿ ಇಟ್ಟಾಕ? ಯಾಕೆ ಹೊಟ್ಟೆ ಉರ್ಸಿ ನನ್ನ? ಅಮ್ಮ ಯಾಕೆ ಎದ್ದೋಣ ನೀನು, ಎದ್ದೋಗ ಆಚೆಗೆ. ಯಾಕಮ್ಮ ಯಾಕೆ ಹಿಂಗ್ ಮಾತಾಡಿ? ಯಾರ ಜೊತೆ ಹಿಂಗ್ ಮಾತಾಡಿ? ಯಾಕಮ್ಮ ಒಬ್ಬೊಬ್ಳೆ ಹಿಂಗ್ ಆಡಿ ನೀನು? ನಿನ್ಗೊಂದ್ಸತಿ ಅರ್ಥ ಆಯ್ಕಿವ ಬಂಗಾರಿ, ಎದ್ದು ಹೋಗೋ ಆಚೆಗೆ ಹೋಗೀಗ ನೀನು. ಯಾಕಮ್ಮ ಯಾರಿದ್ದಾರೆ ಇಲ್ಲಿ? ಆ ದೆವ್ವ ಅದೇ, ದೇವನ್ ಕುಂಟು ಮಾತಾಡ್ತಾನೆ. ಆ ದೇವನ? ಹ್ಞೂ ದೇವನೇ, ಮಾತಾಡಿಯ ನೀನುವೇ? ಅಮ್ಮ ಅನ್ಬೇಡ, ಎಲ್ಲಿದ್ದ ದೆವ್ವ, ಭಯ ಆಯ್ತದ ನನ್ಗೆ. ದೆವ್ವ ಅಂದ್ರೆ ಭಯ ಕಣಮ್ಮ. ಅಯ್ಯೋ ಹೇಳೇ ಬಿಟ್ಟ ನಿನ್ ಮಗಳಿಗೆ. ಇನ್ನೇನ್ ಮಾಡಾರೋ ಕೇಳಿದ್ರೆ ನೀನೇ ಕೈವ ಸತಿ ಬಂದಿ ಹಿಂಗೆ? ನನ್ಗೆ ಏನು ಕಾಣ್ತಿಲ್ಲ ಕಣಮ್ಮ, ಎಲ್ಲಿದೆ ದೆವ್ವ, ಭಯ ಆಯ್ತದ ನನ್ಗೆ. ಏ ಹೋಗ ಆಚೆಗೆ, ನೀನು ಭಯ ಪಡ್ಬೇಡ. ದೆವ್ವಕ್ಕೆ ಹೆಂಗ್ ಬುದ್ಧಿ ಕಲ್ಸ್ಬೇಕಂತ ನಂಗೆ ಗೊತ್ತು, ಹೋಗು. ಅಯ್ಯಪ್ಪ ನಿಜವಾಗ್ಲೂ ದೆವ್ವ ಇದ್ದದ? ನಾನಂತೂ ಇರಿಕಿಲ್ಲ ಮನೆ ಒಳಗೆ. ಏನ್ಲ ಏನ್ಲ ದೆವ್ವ ನಿಂದು? ಓ, ಏನ್ ಜಾಸ್ತಿ ಆಗ್ಬಿಟ್ಟದಲ್ಲ ನಿಂದು? ಒಬ್ಬಿಟ್ಬೇಕಾ ಒಬ್ಬಿಟ್ಟು ನಿನ್ ಮಕ್ ಬೆಂಕಿ ಯಾಕ? ಹೋಗ್ ಸುಮ್ನೆ, ಎಷ್ಟೊಂದು ಸೈಜ್ಕೊಳ್ಳೋದು ನಾವ್ ತಾನೇ. ತರ ಬಾತ್ ಮಾಡು, ಬಾತ್ ತಿನ್ನಂಗಾಗದೆ ಅಂತ ನಾಲ್ಕು ಸೇರ್ ಅಕ್ಕಿ ಹಾಕ್ಸ್ಕೊತಿಂದೆ. ಹೊಡ್ಸಿಡಿಯ ನಿನ್ಗೇನ್ ಬಂದಿರೋದು? ಏಯ್ ನನಗೆ ಮಾತಾಡಿ ಹಿಂಗೆ ದೈ ಹಿಡ್ಕೆ ಹಿಂಗೆ? ಅಯ್ಯೋ ಲೋಪರ್ ಮುಂಡದೆ, ನನ್ನೇ ದೈ ಹಿಡ್ಕೆ ಅಂದ್ಯಾ? ನೀನ್ ಕಲ ದಯ್ಯ, ನಾನ ದಯ್ಯ? ಅದ್ ಬೇಕು ಇದ್ ಬೇಕು ಅಂತ ಮಾಡ್ಸ್ಕೊ ಮಾಡ್ಸ್ಕೊ ತಿಂತಿದ್ಯಲ್ಲ, ಕಾಸೆಲ್ಲ ಬಿದ್ದದ್ ನಮ್ಗೆ. ನೀನ್ ಓದ್ಕೊ ಬಂದ್ ಕೊಡ್ತಿದ್ಯಾ ಮಾಡು ಅನ್ನಕ್ಕೆ? ಗೌರಿ ಸರಿ ಇಲ್ಲ, ಸರಿ ಇಲ್ಲ ಬಿಡು ನೀನು. ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಿ. ನಾನು ಏನೋ ಅನ್ಕೋಬಿಟ್ಟೆ ನಿನ್ನ. ಏನು ಚಿನ್ನ ಕೇಳದ್ನ, ಒಡವೆ ಕೇಳದ್ನ, ಏನ್ ಕೇಳದ್ನಪ್ಪ? ಏನೋ ಒಂದ್ ತಿಂಗ್ಳಿರ್ತೀನಿ ಅಂತ ಬಂದೆ, ಒಂದ್ ವಾರ ಆಯ್ತು. ಏನೋ ಒಂದ್ ಇಪ್ಪತ್ತು ದಿನ ಇದ್ದಾನ, ಅಷ್ಟ್ ದಿನಕ್ಕೆ ಒಂದ್ ಹೊಟ್ಟೆ ತುಂಬ ಊಟ ಹಾಕಕ್ ಐಕಿವ ನಿನ್ಗೆ? ಹಾಯ್ ಕತೆ ಕರ್ಮ.
ಹತ್ತು ವರ್ಷಕ್ಕಾಗೋದು ಒಂದೇ ತಿಂಗಳು ತಿಂತಿದ್ದೀನಿ ನೀನು. ಎಲ್ಲಿಂತರವೇ ನಾವು ಬಡವರು ನಾವು ಗೊತ್ತಪ್ಪ. ನಿನ್ನ ನಾನು ಯಾವತ್ತಿಂದ ಅದ್ ಬೇಕು ಇದ್ ಬೇಕು ಅಂತ ಏನ್ ಜೀವ ತಿಂದಿದಿ? ಹೊಸಿ ಕಾಸು ಖರ್ಚು ಮಾಡ್ಸಿದ್ಯಾ ನಮ್ಗೆ? ನಮ್ಗೆ ನಾಳೆ ಚೀಟಿ ಕಟ್ಬೇಕು, ಕಾಸ್ಗೆ ಏನ್ ಮಾಡೋದಪ್ಪ ಅಂತ ಪರದಾಡ್ತಾ ಕೂತೀವಿ. ನೀನ್ ಸುಮಾನ ನೋಡು, ಮುಚ್ಕೊಂಡ್ ನಡಿ. ಓ ಒಬ್ಬಿಟ್ಟಂತೆ ಒಬ್ಬಿಟ್ಟು ಇವ್ನಿಗೆ ತಡ್ತೀನಿ ನೋಡಿಗ ಮಕ್ಕದ ಮೇಲೆ ನಿನ್ಗೆ. ಓಹೋ, ನನ್ಗಿಂತ ಜೋರ್ ಮಾಡ್ತಾ ಇದ್ದಿ ಬಾಯ ನೀನು. ಹಿಂಗೆಲ್ಲ ಹೇಳಿದ್ರೆ ನನ್ನ ಮಾತು ಕೇಳಕ್ಕಿಲ್ಲ ಬಿಡು. ನಾನು ಓಲಿ ಪಾಪ ಓಲಿ ಪಾಪ ಒಳಗೋಸಿ ಬಿ ಪಿ ಜಾಸ್ತಿ ಏನೋ ಮಾತಾಡ್ಕತ್ತಾಳೆ ಅಂದರೆ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಇರ್ತಿ. ಒಂಚೂರು ಏನಾರು ಕೇಳಂಗಿಲ್ಲ, ಜಗಳ ಗಂಟೆ ಹಂಗೆ ಜಗಳಕ್ಕೆ ಬರ್ತಿದ್ದಿ. ನಿನಗೆ ನಾನು ಮಾಡೋದೇ ಸರಿ, ನಿನ್ ಕಷ್ಟ ಅಲ್ವಾ, ಬೇಡ ಬಿಡು, ಬಾ ನನ್ನ ಜೊತೆ ಆರಾಮಾಗಿ ಹುಣ್ಸೆ ಮರನ ಆಟಾಡ್ಕೊಂಡಿರೋದ ಸರಿಯಾ? ಅದೊಂದು ಬೊಗಳ್ತಾನೆ ದೊಡ್ಡ ಕರ್ಕೊಯ್ತೀನಿ ಕರ್ಕೊಯ್ತೀನಿ ಅಂತ. ಇಲ್ಲ ಸಾಯ್ಸಿಲ್ಲ ಸಾಯ್ಸ್ಲಾ, ನನ್ನ ಕರ್ಕೊಲ್ಲ ನಿನ್ ಜೊತೆನೆ. ಆದ್ರೆ ನನ್ನ ಮಾತ್ರ ಒಂದು ರೂಪಾಯಿ ಕಾಸಿಲ್ಲ, ನಾನು ಏನು ಕೇಳ್ಬೇಡ, ನಾನು ಏನು ಮಾಡೋಕೆ ಇಲ್ಲ. ಅವತ್ತಿಂದ ಬಾಡ್ಬೇಕು, ಮೀನ್ ಬೇಕು, ಕೋಳಿ ಸಾರು ಬೇಕು, ಅದ್ ಬೇಕು ಇದ್ ಬೇಕು ಅಂತ ಕೇಜಿ ಕೇಜಿ ಹಂಡಂಡೆನೆ ಮುಕ್ತಿದಿ. ನನಗೂ ಸಾಕಾಗೋಗದೆ. ಏನು ಸಾಯ್ಸಿಯಾ ಸಾಯ್ಸು, ಕರ್ಕೋಗಪ್ಪ ನನ್ನ ಕರ್ಕೋಗು. ನನಗೆ ಮಾತ್ರ ನಿನ್ ತಡೆಯಕ್ಕಾಯ್ಕಿಲ್ಲ, ಕರ್ಕೋಗ ನಾನು. ಏನ್ ಮಾಡನೆ, ನಾನೇ ಜೀವ ತಗೊಳ್ಳೋದೊಂದು ಬಾಕಿ, ತೆಗೆದ್ಬಿಡು ನನ್ನ ಜೀವ, ನೀನೇ ತೆಗೆದ್ಬಿಡಪ್ಪ, ಕರ್ಕೋಗೋದು ಏನು ಮಾಡಿ ಮಾಡು. ನಾನಂತೂ ನಿನ್ನ ಮಾತು ಕೇಳಕ್ಕಿಲ್ಲ, ಇವತ್ತೇ ಸಾಕು ಬೇಕಾಗೋಯ್ತು ನನಗೆ. ನನ್ನ ಗಂಡ ನನ್ನ ಮಗಳು ಬಾಯಿಗೆ ಬಂದಂಗೆ ಹೋಗಿತಾ ಕೂತವ್ರೆ, ಇದೇ ಹಿಂಗೆ ಹುಚ್ಚು ಬಂದಂಗೆ ಗಾಡಿ ಅಂತ. ನೀನ್ ತಿಂತಿರೋದೆಲ್ಲ ನಾನ್ ತಿಂತಾನೆ ಅನ್ಕೊಂಡು ನನ್ನ ಗಂಡ ಬಾಯಿಗೆ ಬಂದಂಗೆ ಬೈತಾನೆ, ನಾಳೆ ಚೀಟಿ ಕಟ್ಟಕ್ಕಿಲ್ಲ ಅಂತವನೆ. ನೀನ್ ಕಟ್ಟಿಲ್ಲ ನೀನ್ ಕಟ್ಟಿಲ್ಲ ಮುಂಡದೆ ದಯ್ಯ ಮುಂಡದೆ ಏನು ಹೊಟ್ಟೆ ಮಾಡತ್ತೀಯಲ್ಲ, ಸಾಯ್ಸಿಲ್ಲ ಸಾಯಿಸ್ತಾ ನೋಡದ, ಸಾಯಿಸ್ಬಿಟ್ಟು ಕರ್ಕೋಗ್ಬಿಡತ್ತಾಗೆ. ನನಗಂತೂ ಇನ್ನು ಸಾಕಾಗೋಗ್ಬಿಟ್ಟದೆ. ವಾ, ಹಿಂಗಂದ್ರೆ ಹೆಂಗೆ ಗೌರಿ ನೀನು? ಒಂದು ತಿಂಗಳು ನೋಡ್ಕೊಳಕ್ಕಾಗ್ನಿಲ್ವಲ್ಲ. ಆಯ್ತು ಬಿಡವ, ಹೆಂಗೋ ನೀನ್ ಕೊಟ್ಟಿದ್ದು ತಿನ್ಕ ಇರ್ತೀನಿ ಬಿಡು. ಏನ್ ಮಾಡಿ ನೀನು ಬೇಸತ್ತು ಹೋಗಿದಿ, ಹೋಗ್ಲಿ ಬಿಡು, ಆಯ್ತು ಹೋಲಿ ಪಾಪಚ್ಚಿ. ಇನ್ನೊಂದು ನಾಲ್ಕೈದು ದಿನ ಇರ್ತೀನಿ ಅಷ್ಟೇ. ನಾಲ್ಕೈದು ದಿನ ಯಾಕಿದ್ದಿ ತೊಳಗು ಈಗಲೇ ನೋಡು ಮಂತೆ. ಏನೋ ಹೋಲಿ ಪಾಪ ಅಂದ್ರೆ ನಿಂದು ಹಿಂಗೆ ದೌಲತ್ತು. ಆಯ್ತು ಬಿಡು, ಏನು ಟಾರ್ಚರ್ ಕೊಡೋಕಿಲ್ಲ, ಹೆಂಗೋ ನನಗೆ ಮುಕ್ತಿ ಕೊಟ್ಟಿದಿ, ನಾನು ಸ್ವತಂತ್ರವಾಗಿ ಓಡಾಡಂಗ್ ಮಾಡಿದಿ, ನಿಂಗೆ ಯಾಕೆ ತೊಂದರೆ ಕೊಡನೆ? ಆಯ್ತು, ಇನ್ನೊಂದು ಎರಡು ಮೂರು ದಿನ ಇದ್ಬಿಟ್ಟು ಹೊಂಟೋಯ್ತೀನಿ. ಅಲ್ಲಿ ಗಂಟ ನೀನು ಏನು ಕೊಡ್ತಿದ್ದಿ ತಿನ್ಕ ಇರ್ತೀನಿ ಬಿಡು. ಏನು ಮಾಡಿ? ಹಾ ದೆವ್ವ ಏನು ಇಷ್ಟು ಸೈಲೆಂಟ್ ಆಗೋಯ್ತು? ನಾನು ಹೇಳಿದ ತಕ್ಷಣ ಸುಮ್ಮನೆ ಆಗೋಯ್ತಾ? ತಿಂಗಳಿರ್ತೀನಿ ಅಂತಿತ್ತು, ಇನ್ನೊಂದು ಎರಡು ಮೂರು ದಿನಕ್ಕೆ ಹೊಂಟೋಯ್ತೀನಿ ಅಂತ ಚೆನ್ನಾಗಿ ಆವಾಜ್ ಹಾಕಿದ್ನ ನಾನು. <laughs> ಹಂಗೆ ಮತ್ತೆ ಎದ್ರುಕಂಡ್ರೆ ಎದುರಿಸ್ತದೆ. ಯಾವಾಗ ಸಾಯಿಸು ಆಯ್ತು ಅನ್ನಲ್ಲ, ಅದೇ ಹೊಂಟೋಯ್ತು. ಹಸಿಯಪ್ಪ, ನನಗೂ ಒಂದು ವಾರದಿಂದ ಸಾಕಾಗೋಗದೆ. ಏನು ಓಸಿ ತಿಂದದ ಎಲ್ಲ ಅದೆಲ್ಗೋದದೋ ಕಾಣೆ. ಹ್ಞೂ ಹೆಂಗೋ ದೆವ್ವ ಹೊಂಟೋದ್ರೆ ಅಷ್ಟೇ ಸಾಕು. ಗೌರಕ ಗೌರಕ, ಶಿಲ್ಪ ಬಾಬಾ ಮಾಡ್ತೀನಿ ನಿಂಗೆ. ಏನ್ ಮಾಡ್ತಿದ್ಯಕ್ಕ? ಊಟ ಮಾಡ್ತಿದ್ಯಾ? ಏನೋ ಕರ್ದಲ್ಲ ನಿನ್ ಜೊತೆ ಮಾತಾಡ್ಬೇಕು ಅಂತ. ಏನಕ್ಕ? ಅಲ್ಲಕ್ಕನೆ, ನೀನು ನನ್ನ ಮೇಲೆ ನಿನ್ಗೆ ಯಾವ್ದು ದ್ವೇಷ ಇತ್ತು? ಯಾಕಕ್ಕ ಅಂತ ಇನ್ನೇನು ಏನಂದೆ ನೀನು? ಯಾವಳಗೋ ಆ ಹೊಲದಲ್ಲಿ ನಿಧಿ ಸಿಕ್ಕದೆ ಚಿನ್ನ ಸಿಕ್ಕದೆ ಕೋಟ್ಯಾಧೀಶ್ವರ ಆಗ್ಬಿಟ್ಟವ್ರೆ ಅಂತ ನನ್ಗೆ ಆಸೆ ಹುಟ್ಟಿಸ್ಬಿಟ್ಟು ನೀನು ಬರ್ದಾನೆ ನಾನು ಒಬ್ಳೆ ಹೋಗ್ಬಿಟ್ಟು ಏನಾಯ್ತು ಅಂತ ಗೊತ್ತಾ? ಯಾಕೆ ಏನಾಯ್ತು? ಹೋಗಿದ್ದ ಹೋಗಿದೆ ಕಣಮ್ಮ, ಹೋಗಿದೆ. ಮಾತಾ ಕಟ್ಕೊ ಹೋಗ್ಬಿಟ್ಟು ಚಿನ್ನ ಸಿಗ್ತದೆ ಅಂತ. ಚಿನ್ನ ಸಿಕ್ಕದಿರ್ಲಿ, ಭೂತ ಸಿಕ್ಕದ್ ನನ್ಗೆ ಗೊತ್ತಾ? ಏನ ಭೂತ? ಇನ್ನೇನು? ಅದೇನಕ್ಕ ಸರಿಯಾಗಿ ಹೇಳು, ಏನು ಭೂತ ಗೀತ ಅಂತಿದಿ? ಅಂತಾನೆ ಅವತ್ ನೀನ್ ಹೇಳ್ದಾಗ ನಾನು ಚಿನ್ನ ಸಿಗ್ತದೆ ಏನಾರು ಸಿಗ್ತದೆ ಅನ್ಬಿಟ್ಟು ಅಗಿತಾ ಕೂತೀನಿ. ಯಾರನ್ನೋ ಊಣ ಹಾಕಿದ್ರೇನೋ ಅಲ್ಲಿ, ಹಂಗೆ ಆಗಿಬೇಕಾದ್ರೆ ಗುದ್ಲಿಲಿ ತೆಗಿತದೆ. ಅವಾಗ ಒಂದೇ ಸಮ ದೆವ್ವ ಎದ್ ಕೂತ್ಕೊಬಿಡ್ತು.
ಇದೇನಕ್ಕ ಹಿಂಗಂತಿದಿ? ಎದುರಿಸ್ಬೇಡ ನನಗೆ, ಮೈ ರಾಮೆಲ್ಲ ನಟ್ಕಾಗೋಯ್ತು ನನಗೆ, ಮೈ ಜುಮ್ಮಂತದೆ. ಇದೇನು ಹಿಂಗೆ ಮಾತಾಡ್ತಿದಿ? ಯಾವ ದೆವ್ವ ಬಂದದು? ನಾನೇ ಕಮ್ಮಿ ಸುಳ್ಳು ಹೇಳನೆ? ಮಾತಾ ಕಟ್ಕೊ ಹೋಗ್ಬಿಟ್ಟು ಬೇಡ ನನ್ನ ಪಾಡು. ಆ ದೇವ ಸಡನ್ ಆಗಿ ಎದ್ ಕೂತ್ಕೊಬಿಟ್ಟು ಹಂಗ ಬಿಡು, ಇಷ್ಟ ದಿನ ಕಟ್ಟಾಕ್ಬಿಟ್ಟಿದ್ರು, ಇವಾಗ ನಂಗೆ ಬಿಡುಗಡೆ ಕೊಟ್ಟೆ, ಸ್ವಾತಂತ್ರ್ಯ ಸಿಕ್ತು ಅಂತ ಹೋಯ್ತಾ? ಹಾ, ಯಾಕೋ ಸುಳ್ಳು ಹೇಳ್ತಾ ಇರ್ತಾನೆ, ನಂಗೆ ಭಯ ಆಯ್ತದೆ. ಏನ್ ಸುಳ್ಳು ಹೇಳರು? ನಮ್ಮ ಮನೆಗೆ ಬಂದು ಕೂತದೆ ದೆವ್ವ ಅದು. ಹಾ, ನಿಮ್ಮ ಮನೇಲಿ ಇದ್ದದ ದೆವ್ವ? ಹ್ಞೂ, ಇಲ್ಲೇ ನನ್ನ ಜೀವ ತಿಂತ ಕೂತದೆ, ಎಲ್ಲ ನಿನ್ನಿಂದಾನೆಯ. ಬಾಯಿ ಮುಚ್ಕ ಇರ್ದಾನೆ ನನಗೆ ನೀನು ಆ ಸಿಗ್ತದೆ ಇದು ಸಿಗ್ತದೆ ಅಂದ್ಬಿಟ್ಟು ಆಸೆ ಹುಟ್ಟಿಸ್ಬಿಟ್ಟು ಇವತ್ತು ನಾನು ಇಂಥ ಇಕ್ಕಟ್ಟು ಪರಿಸ್ಥಿತಿಗೆ ತಂದಿದ್ದೀನಿ ನೀನು. ಏ ನಾನೇನಕ್ಕ ಮಾಡ್ದೆ? ಹೇಳ್ದೆ ಅಷ್ಟೇ, ನೀನು ಯಾಕೆ ಹೋಗಿದೆ? ನನಗೆ ಗೊತ್ತಾ ದೆವ್ವ ಅದೇ ಅಂತ. ಸರಿ ಬಿಡು, ನೀನುವೇ ನನ್ನ ಮೇಲೆ ಎತ್ತಾಕ್ತೀಯಲ್ಲ. ನಾನೇನೋ ಹೇಳ್ದೆ, ನೀನೆಂತೋಳು ಹೋಗಿದ್ಯಲ್ಲ. ಕರ್ಮ, ನೀನು ಹೇಳಿಲ್ಲ ಅಂದ್ರೆ ನಾನು ಹೋಯ್ತಿದ್ನಾ? ಈಗ ನೋಡು, ದೆವ್ವ ನಮ್ಮ ಮನೆಯೊಳಗೆ ಸೇರ್ಕೊಬಿಟ್ಟು ಒಯ್ತಾನೆ ಇಲ್ಲ. ಒಂದು ತಿಂಗಳಿರ್ತೀನಿ ಅಂದ್ಬಿಟ್ಟು ಬೋಂಡ ಮಾಡ್ಕೊಡು, ಬಜ್ಜಿ ಮಾಡ್ಕೊಡು, ಒಬ್ಬಿಟ್ಟು ಮಾಡ್ಕೊಡು, ಬಾಡ್ಕೊಡು, ಮೀನು ಕೊಡು, ಒಸಿ ಜೀವ ತಿಂತೆಲ್ಲ ಗೊತ್ತೇ ನನಗೆ. ಏನು ಈಗಲೂ ಇಲ್ಲೇ ಇದ್ದದ ನಿಮ್ಮ ಮನೇಲಿ ದೆವ್ವ? ಹ್ಞೂ, ಇಲ್ಲೇ ಅದೇ. ಯಪ್ಪ, ನಾನು ಹತ್ರ ಇರಕ್ಕಿಲ್ಲ. ಆ ನೋಡ್ ಮತ್ತೆ ಮಾಡೋದೆಲ್ಲ ಮಾಡ್ಬಿಟ್ಟು ಹಂಗೆ ಎಸ್ಕೇಪ್ ಆಯ್ತದಳು. ಯಪ್ಪ, ಹೆಂಗೂ ಈ ದೆವ್ವಕ್ಕೆ ಎದುರ್ಸೀನಿ, ಒಂದು ಎರಡು ಮೂರು ದಿನದಲ್ಲಿ ಹೊಂಟೋಯ್ತೀನಿ ಅಂದದೆ. ಬಸ್ ಯಾವಾಗ ಆಯ್ತದ ಎರಡು ಮೂರು ದಿನ ತೊಲಗ್ಬಿಟ್ರೆ ಸಾಕು. ಯಾವತ್ತೂ ದುಡ್ಗೂ ಆಸೆ ಪಡೋಕಿಲ್ಲ, ಯಾವ್ದಕ್ಕೂ ಆಸೆ ಪಡೋಕಿಲ್ಲ. ಆಲೆ ಒಂದ್ಸತಿ ಅನ್ಭವಿಸಿದ್ರು ಮತ್ತೆ ಹಂಗೆ ಮಾಡಕ್ ಹೋಗಿ ಇಂಥ ಪರಿಸ್ಥಿತಿ ಆಯಿತು. ಇನ್ನು ಯಾವತ್ತೂ ದುಡ್ಡು ಆಸೆ ಪಡೋಕಿಲ್ಲ ಕಣಪ್ಪ ನಾನು. ಸುಮ್ಮನೆ ಇದ್ರೆ ವಾಸೆ. ಅದು ಇದು ಅಂತ ಬರೀ ಕಟ್ಟಕ್ಕೆ ಸಿಗಾಕಳದೆ ಆಯಿತು. ಶಿಲ್ಪ ಎಳ್ದು ಅಂತ ಹೋದೆ, ಅಯ್ಯೋ ನಾನ್ಯಾಕೆ ಹೋಗ್ಬೇಕಿತ್ತು, ನನ್ ಗಂಡ ಹೇಳ್ದೆ ಹೋಗ್ಬೇಡ ಹೋಗ್ಬೇಡ ಅಂತ, ಆದ್ರೂ ನಾನೇ ಹೋಗಿಂತ ಕೆಲಸ ಮಾಡ್ಕೊಂಡೆ. ಸೊ ಯಾವತ್ತೇನು ಯಾರ ಮಾತು ಕೇಳಬಾರ್ದು, ನಮ್ಮ ಪಾಡಿಗೆ ನಾವು ಇದ್ಬಿಡ್ಬೇಕು. ಹ್ಞೂ ದೆವ್ವಾಗ ಬಂದಾಗಿಂದ ಮನೇಲಿ ನೆಮ್ಮದಿ ಇಲ್ಲ, ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ, ಬರೀ ಅದೇ ತಿನ್ಕತ್ತದೆ ಎಲ್ಲ. ಬಂಗಾರಿ ಬೈರೆ ಎಲ್ಲ ಬೈತಾ ಕೂತವ್ರೆ. ಮೊದಲು ತೊಲಗ್ಬಿಟ್ರೆ ಸಾಕು ಈ ಭೂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.